Subscribe ಮಾಡಿ Droid Kannada ಯೂಟ್ಯೂಬ್ ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್. ನೀವು ನೋಡ್ತಾ ಇದ್ದೀರಾ Droid Kannada. ತಮ್ಮನೈಲ್ ಬಿಟ್ಟು ತುಂಬ ಶಾಕ್ ಆಗಿದ್ದಾರೆ, ಏನಪ್ಪ Samsung ಅಂತದ್ದು ಮೋಸ ಮಾಡುತ್ತೆ ಅಂತ. ಡೆಫಿನೆಟ್ಲಿ ಒಂದು ಮೋಸ ಅನ್ನೋದಕ್ಕಿಂತ ಇದರಲ್ಲಿ ಕೆಲವೊಂದು ವಿಷಯಗಳನ್ನ ನೀವು ತಿಳ್ಕೊತಾ ಹೋಗ್ತೀರಾ. ಎಸ್, ಅದಕ್ಕೆ ಮುಂಚೆ ಹೇಳ್ತೀನಿ ಯಾವ ರೀತಿ ಮೋಸಪ್ಪ ಅಂತಂದ್ರೆ, ನಿಮಗೆ ರೀಸೆಂಟಾಗಿ ಕೆಲವೊಂದು ಫೋನ್ಸ್ಗಳು ಲಾಂಚ್ ಆಯಿತು. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಪ್ರಕಾರ Samsung ಆನ್ಲೈನಲ್ಲಿ ಒಂದು ಎಮ್ ಸೀರೀಸ್ನ ಲಾಂಚ್ ಮಾಡಿದೆ, M ten, M twenty, M thirty ಅಂತ. ಹಾಗೆ ಆಫ್ಲೈನಲ್ಲಿ ನಿಮಗೆ Samsung Galaxy S ten, S ten plus ಮತ್ತು S T S ten E ಹಾಗೆ ಒಂದು ಮಿಡ್ ರೇಂಜಲ್ಲಿ ನಿಮಗೆ ಎ ತರ್ಟಿ ಮತ್ತು ಎ ಫಿಫ್ಟಿ ಮಾಡಲ್ಸ್ಗಳನ್ನ ಲಾಂಚ್ ಮಾಡಿದೆ. ಈ ಎಲ್ಲ ಒಂದು ಫೋನಲ್ಲಿ ನಿಮಗೆ ಒಂದು ಕಾಮನ್ ಪಾಯಿಂಟ್ ಏನಪ್ಪ ಅಂತಂದರೆ ಆ ಒಂದು ಫೋನ್ನ ಪ್ರೊಸೆಸರ್ಗಳು. ಏನಕ್ಕೆ Samsung Snapdragon ಯೂಸ್ ಮಾಡ್ತಾ ಇಲ್ಲ, Snapdragon ಬಿಟ್ಟು ತಮ್ಮದೇ ಆದ ಓನ್ ಪ್ರೊಸೆಸರ್ಗಳನ್ನ ಏನಕ್ಕೆ ಯೂಸ್ ಮಾಡ್ತಾ ಇದೆ? ಸೊ Snapdragon ನ ಒಂದು ಇಷ್ಟಪಡ್ತಕ್ಕಂತಹ ಕಸ್ಟಮರ್ಸ್ಗಳಿಗೆ ಯಾಕೆ ಈ ರೀತಿ ಮೋಸ ಮಾಡ್ತಾ ಇದೆ? ಸೊ ಇದೆಲ್ಲದಕ್ಕೂ ಕೆಲವೊಂದು ಆನ್ಸರ್ನ ನಿಮ್ಗೆ ಕೊಡ್ತೀವಿ. ಈ ಆನ್ಸರ್ ಆನ್ಸರ್ಗಳು ನಿಮಗೆ ಸರ್ಪ್ರೈಸಿಂಗ್ ಆಗಿರ್ಬೋದು, ಇಲ್ಲ ಶಾಕ್ ಕೊಡ್ಬೋದು, ಇಲ್ಲ ಕೋಪನ್ನು ಬರ್ಸ್ಬೋದು. ಸೊ ಹಾಗಾಗಿ ಸೊ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಏನಕ್ಕೆ ಕ್ವಾಲ್ಕಮ್ Snapdragon ನ ಆ ಪ್ರೊಸೆಸರ್ಗಳನ್ನ ಇಂಡಿಯಾದಲ್ಲಿ Samsung ಯೂಸ್ ಮಾಡೋದಿಲ್ಲ. ಇನ್ ಕೇಸ್ ಯೂಸ್ ಮಾಡಿದಾರೆ ಅಂತ ಕೆಲವೊಂದು ಮಾಡಲ್ಸ್ ಹೇಳಿದ್ರೆ ಕೊನೆ ತನಕ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಆ ಮಾಡಲ್ಸ್ಗಳ ವಿಚಾರನೂ ಕೂಡ. ಸೊ ಅದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಮರದೆ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಮೊದಲದಾಗಿ ನಿಮಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಎಸ್ ಫ್ರೆಂಡ್ಸ್, ಸೊ ಮೊದಲನೇದಾಗಿ Samsung ಪ್ರೊಸೆಸರ್ಗಳು ಏನಕ್ಕೆ ಎಲ್ಲ ರೀಸೆಂಟ್ ಫೋನ್ಸಲ್ಲಿ Samsung Exynos ಪ್ರೊಸೆಸರ್ಗಳನ್ನ ಯೂಸ್ ಮಾಡಿದೆ ಅನ್ನೋದಕ್ಕೂ ಮುಂಚೆ Samsung processor ಬಗ್ಗೆ ಮಾತಾಡೋಣ. ಫಸ್ಟ್ ಆಫ್ ಆಲ್ Samsung ಮೊದಲನೇದಾಗಿ ತಮ್ಮ ಸ್ಮಾರ್ಟ್ಫೋನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಟೈಮಲ್ಲಿ ಅವರು ತಮ್ಮ ಒಂದು ಓನ್ ಪ್ರೊಸೆಸರ್ನ ಯೂಸ್ ಮಾಡ್ತಾ ಇಲ್ಲ, ಬೇರೆ ಎಲ್ಲ ಒಂದು ಪ್ರೊಸೆಸರ್ಗಳನ್ನ ಯೂಸ್ ಮಾಡ್ತಾ ಇದ್ರು, ಬೇರೆ ಕಂಪನಿಗಳ ಪ್ರೊಸೆಸರ್ ಯೂಸ್ ಮಾಡ್ತಾ ಇದ್ರು. ಹಾಗೆ ಸೊ ಅವ್ರಿಗೆ ಒಂದು ಒಮ್ಮೆ ಯೋಚನೆ ಬಂತು, ಸೊ ಏನಕ್ಕೆ ನಾವು ಬೇರೆ ಒಂದು ಕಂಪನಿಗಳಿಗೆ ಒಂದು ಪ್ರೊಸೆಸರ್ನ ಪರ್ಚೇಸ್ ಮಾಡಬೇಕು ಕಂಪ್ನಿಗಳಿಂದ ಅನ್ನೋ ಒಂದು ಯೋಚನೆ ಬಂತು. ಆ ಟೈಮಲ್ಲಿ ಅವರು ತಮ್ಮ ಒಂದು ರ್ಯಾಮ್ ಒಂದು ಮ್ಯಾನುಫ್ಯಾಕ್ಚರಿಂಗಲ್ಲಿ ತುಂಬ ಹೆಸರನ್ನು ಪಡೆದಿತ್ತು. ಎಲ್ಲ ಒಂದು ಕಂಪ್ನಿಗಳಿಗೆ ರ್ಯಾಮ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿತ್ತು. ಹಾಗೆ ತಮ್ಮದೇ ಆದ ಒಂದು ಮ್ಯಾನುಫ್ಯಾಕ್ಚ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಬೇರೆ ಒಂದು ಪ್ರೊಸೆಸರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾಯಿತ್ತು. ಸೊ ಆ ಟೈಮಲ್ಲಿ ಅವ್ರಿಗೆ ಬಂದಂತಹ ಯೋಚನೆ, ನಾವು ಕೂಡ ನಮ್ಮದೇ ಆದ ಒಂದು ಸ್ವಂತ ಪ್ರೊಸೆಸರ್ಗಳನ್ನ ತಯಾರು ಮಾಡಬೇಕು ಅಂತ. ಸೊ ಆಗ ತಯಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಒಂದು ಪ್ರೊಸೆಸರ್ಗಳ ಹೆಸರು Exynos ಅಲ್ಲ, ಹಮ್ಮಿಂಗ್ ಬರ್ಡ್ ಅಂತ. ಹಮ್ಮಿಂಗ್ ಬರ್ಡ್ ಅನ್ನೋದು ಒಂದು ಮೊದಲನೇ processor cam Samsung Galaxy S ಒನಲ್ಲಿ launch ಆಯಿತು. ಈ ಒಂದು ಪ್ರೊಸೆಸರ್ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇತ್ತು. ಹಾಗೆ ಎಸ್ ಒನ್ನಿಂದ ಎಸ್ ಫೋರ್ ತನಕ ಕಂಪೇರ್ ಮಾಡಿದ್ರೆ ಸೊ ಹಲವಾರು ಏಳು ಬೀಳುಗಳಿದ್ವು. ಬಟ್ ಅದರಲ್ಲೂ ಕೂಡ Samsung ನ Exynos processor ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತು. ನಿಮ್ಮ ಒಂದು best Galaxy Samsung Galaxy S three ಕೂಡ ಒನ್ ಆಫ್ the example. ಅದಲ್ಲದೆ ಕೆಲವೊಂದು ಸೀರೀಸ್ಗಳ ಕೂಡ ಬಂಯಿತು. ಹಾಗೆ ಸೊ ಬರ್ತಾ ಬರ್ತಾ ಏನಾಯ್ತಂದರೆ ಕೆಲವೊಂದು ಫೋನ್ಸಲ್ಲಿ ತುಂಬ ಹೀಟಿಂಗ್ ಪ್ರಾಬ್ಲಮ್ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಕ್ವಾಲ್ಕಮ್ Snapdragon ನ ಯೂಸ್ ಮಾಡೋದಕ್ಕಾಗ ಪರಿಸ್ಥಿತಿ ಬ ಬರ್ತಾ ಇತ್ತು. ಬಟ್ ಆದರೂ ಕೂಡ ಅವರು ಒಂದು ಮೈಂಡ್ನ ಮೈಂಡ್ಸೆಟ್ನ ಚೇಂಜ್ ಮಾಡದೆ ಏನಕ್ಕೆ ನಾವು ಇನ್ವೆಸ್ಟ್ ಮಾಡಬೇಕು ಬೇರೆ ಬ್ರ್ಯಾಂಡ್ ಮೇಲೆ ಅಂತ ಹೇಳಿ ಅವರ ಒಂದು ಪ್ರೊಸೆಸರ್ಗಳನ್ನ ತುಂಬ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡಿದ್ರು. ಅದಾದಮೇಲೆ ಎಸ್ ಫೈಯಿಂದ ಇಲ್ಲಿ ತನಕ ಒಂದು ಲಾಂಚ್ ಅಂತ Exynos ಪ್ರೊಸೆಸರ್ಗಳು ಒನ್ ಆಫ್ the best ಪರ್ಫಾರ್ಮೆನ್ಸ್ನ ಕೊಡ್ತು. ಹಾಗೆ ಕಾರಣ ಏನಪ್ಪ ಅಂದರೆ ಕೆಲವೊಂದು ಪ್ರೊಸೆಸರ್ಗಳು ಕೆಲವೊಂದು ಟೈಮಲ್ಲಿ ಕ್ವಾಲ್ಕಮ್ Snapdragon ಪ್ರೊಸೆಸರ್ನ ಮೀ ಮೀರಿಸ್ಬಿಡ್ತು. ಏನಕ್ಕಪ್ಪ ಅಂದರೆ ನಿಮಗೆ ಗೊತ್ತಿರೋ ಪ್ರಕಾರ Samsung ಸಾರಿ ಕ್ವಾಲ್ಕಮ್ Snapdragon ನ ಏಯ್ಟ್ ಏಯ್ಟ್ ಟೆನ್ ಸೀರೀಸ್ಗಳು ಕೆಲವೊಂದು ತುಂಬ ಪ್ರಾಬ್ಲಮ್ನ ಕೊಡ್ತು ಆ ಒಂದು ಟೈಮಲ್ಲಿ. ಹಾಗಾಗಿ ಅವನ್ನ ಅವನ್ನ ಯೂಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಏನಕ್ಕೆ ಅಂದರೆ ಇಲ್ಲೂ ಕೂಡ ಸೇಮ್ ಪ್ರಾಬ್ಲಮ್ ಇದೆ, Snapdragon ಹಾಕಿದ್ರು ಸೇಮ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಅವತ್ತೇ ಒಂದು ಪ್ರೊಸೆಸರ್ನ ತುಂಬ ಇಂಪ್ರೂವ್ ಕೂಡ ಮಾಡಿದ್ರು. ಅದು ಅದು ಅಷ್ಟೊತ್ತಿಗೆ ಬೇರೆಲ್ಲ ಒಂದು ಫೋನ್ಸ್ಗಳಲ್ಲಿ ಒಂದು Qualcomm Snapdragon ಏಯ್ಟ್ ಟೆನ್ ಸೀರೀಸ್ಗಳು ಏನಿತ್ತು ಆವಾಗ ಆವಾಗ ಕೂಡ ಆ ಫೋನ್ ಪ್ರೊಸೆಸರ್ಗಳು ತುಂಬ ಹೀಟಿಂಗ್ ಪ್ರಾಬ್ಲಮ್ಸ್ನ ಕೊಡ್ತಾ ಇತ್ತು. ಸೊ ಹಾಗಾಗಿ ಅವರ ಒಂದು ಓನ್ ಪ್ರೊಸೆಸರ್ಗಳನ್ನ ತುಂಬ ಇಂಪ್ರೂವ್ ಮಾಡಿದ್ರು. ಆ ಒಂದು ಓನ್ ಪ್ರೊಸೆಸರ್ಗಳು ಕ್ವಾಲ್ಕಮ್ ಸ್ನ್ಯಾಪ್ಡ್ರ್ಯಾಗನ್ಗಿಂತ ಒಂದು ಪಟ್ಟು ಇಂಪ್ರೂವ್ಮೆಂಟ್ ಆಗಿ ಒಂದು ಪರ್ಫಾರ್ಮೆನ್ಸ್ನ ಕೊಡ್ತಾ ಇತ್ತು. ಅದಾದಮೇಲೆ ನಿಮಗೆ ಏನಕ್ಕೆ ಅಂತ ಗೊತ್ತಾಯ್ತಲ್ಲ, ಈ ಒಂದು ಮೇನ್ ರೀಸನ್ಗೆ ಕ್ವಾಲ್ಕಮ್ Snapdragon ಪ್ರೊಸೆಸರ್ಗಳನ್ನ ಯೂಸ್ ಮಾಡಲಿಲ್ಲ. ಹಾಗೆ ಇನ್ನೊಂದೇನಪ್ಪ ಅಂದರೆ ಒಂದು ಬೇರೆ ಒಂದು ಪ್ರೊಸೆಸರ್ಗಳನ್ನ ಪರ್ಚೇಸ್ ಮಾಡೋದ್ರಿಂದ ತಮ್ಮ ಒಂದು ಇನ್ವೆಸ್ಟ್ಮೆಂಟ್ ಮತ್ತು ಒಂದು ಪ್ರಾಫಿಟ್ ಅಷ್ಟೊಂದು ಆಗೋದಿಲ್ಲ. ಸೊ ಆಗಿ ಒಂದು ಓನ್ ಪ್ರೊಸೆಸರ್ಗಳನ್ನ ಯೂಸ್ ಮಾಡಿದ್ರು. ಸೊ ನೀವು ಅರ್ಥ ಮಾಡ್ಬೋದು, ಓಕೆ, ಸೊ Snapdragon ಪ್ರೊಸೆಸರ್ಸ್ಗಳನ್ನ ಎಲ್ಲಿ ಯೂಸ್ ಮಾಡಲಿಲ್ಲ, ಓಕೆ, ಯಾಕೆ ಯು ಎಸ್ ಅಲ್ಲಿ Exynos ಪ್ರೊಸೆಸರ್ಗಳನ್ನ ಸೇಲ್ ಮಾಡೋದಿಲ್ಲ ಅನ್ನೋ ಅನ್ನೋದಕ್ಕೂ ಒಂದು ಕಾರಣ ಇದೆ. ಏನಕ್ಕಪ್ಪ ಅಂದರೆ ಕ್ವಾಲ್ಕಮ್ Snapdragon ಕಂಪ್ನಿಯ ಒಂದು ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಒಂದು ಕಂಪನಿ ಬೇಸ್ ಆಗಿರೋದು ಯು ಎಸ್ ಅಂತ. ಒಂದು ಯು ಎಸ್ನ company Qualcomm Snapdragon. So in case ನಾವು Snapdragon ನ ಒಂದು ಕ್ರಾಸ್ ಮಾಡಿ ನಮ್ಮ ಒಂದು ಓನ್ ಪ್ರೊಸೆಸರ್ನ, ಅಂದರೆ Samsung ನ ಒಂದು ಓನ್ ಪ್ರೊಸೆಸರ್ಗಳನ್ನ ನಾವು ಯು ಎಸ್ ಅಲ್ಲಿ ಸೇಲ್ ಮಾಡ್ಬೇಕಂದ್ರೆ ಈ ಒಂದು ಒಂದು ಪ್ರೊಸೆಸರ್ ಅಂದರೆ ಆ ಒಂದು ಪ್ರೊಸೆಸರಲ್ಲಿ ಕಂಪೋನೆಂಟ್ಸ್ಗಳು ಏನು ಬರುತ್ತೆ, ಒಂದು ಬೇರೆ ಬೇರೆ ಕಂಪೋನೆಂಟ್ಸ್ಗಳು ಬಂದ್ಬಿಟ್ಟು ಒಂದು Snapdragon ನಲ್ಲಿ ತುಂಬ ಜಾಸ್ತಿ ನಾವು Samsung ಅವರು ತಗೊತಾ ಇದ್ರು. ಏನಕ್ಕಪ್ಪ ಅಂದರೆ ಸ್ಯಾಮ್ ಕ್ವಾಲ್ಕಮ್ Snapdragon ಬಂದ್ಬಿಟ್ಟು ಒಂದು ಟೋಟಲಿ ಒಂದು ಚಿಪ್ಸೆಟ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂತಹ ಒಂದು company. Five G four G ಇವೆಲ್ಲ ಒಂದು ರೀತಿಯ ಒಂದು ಸಪೋರ್ಟ್ ಬೇಕಂದ್ರೆ, ಬೇರೆಲ್ಲ ಒಂದು ಪೇಟೆಂಟ್ಸ್ಗಳು ಬೇಕಂದ್ರೆ ನಾವು Snapdragon ನ ಕೇಳಬೇಕಾಗುತ್ತೆ. ಹಾಗಾಗಿ ಇನ್ ಕೇಸ್ ನಾವು ಯು ಎಸ್ ಅಲ್ಲೇ Samsung ತಮ್ಮ ಒಂದು ಓನ್ ಪ್ರೊಸೆಸರ್ನ ಯೂಸ್ ಮಾಡೋಕಂತಂದ್ರೆ ತುಂಬ ಲಾಯಲಿಟಿ ಫೀನ ಕೊಡಬೇಕಾಗತ್ತೆ ಆ ಒಂದು ಪೇಟೆಂಟ್ಸ್ಗಳಿಗೆ. ಹಾಗಾಗಿ ಏನಕ್ಕೆ ತುಂಬ ಸುಮ್ಮನೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಸೊ ಒಂದು ಪ್ರಾಫಿಟ್ನ ಲಾಸ್ ಮಾಡ್ಕೋಬೇಕಂತೇಳಿ ಕ್ವಾಲ್ಕಮ್ Snapdragon ಪ್ರೊಸೆಸರ್ಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಅವರು ಅಲ್ಲಿ ಅದನ್ನ ಸೇಲ್ ಮಾಡ್ತಾರೆ ಕೇವಲ ಯು ಎಸ್ ಎಲ್ ಮಾತ್ರ. ಸಮ್ಟೈಮ್ಸ್ ಎಲ್ಲಿ ರಿಕ್ವೈರ್ಮೆಂಟ್ ಇರುತ್ತೋ ಅಲ್ಲಿ ಒಂದು ಕ್ವಾಲ್ಕಮ್ Snapdragon ಇರತಕ್ಕಂತಹ ಒಂದು ಚಿಪ್ಸೆಟ್ ಇರ್ತಕ್ಕಂತಹ ಫೋನ್ಸ್ಗಳನ್ನ, ಹೈ ಎಂಡ್ ಫೋನ್ಸ್ಗಳನ್ನ ಯೂಶುವಲ್ ಆಗಿ ಸೇಲ್ ಮಾಡ್ತಾರೆ. ಹಾಗಾಗಿ ಇಂಡಿಯಾದಲ್ಲಿ ಸೊ ಇಂಡಿಯಾದಲ್ಲಿ ಅಕ್ಸೆಪ್ಟಬಲ್ ಇತ್ತು, ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ಒಂದು Exynos ಪ್ರೊಸೆಸರ್ಗಳನ್ನ ಇಂಡಿಯಾದಲ್ಲಿ ಯೂಸ್ ಮಾಡಿದರು. ಸೊ ಇದು ಒಂದು ಮೇನ್ ಕಾರಣ ಫ್ರೆಂಡ್ಸ್ ಏನಕ್ಕೆ ಯು ಎಸ್ಗೆ ಮಾತ್ರ ಕ್ವಾಲ್ಕಮ್ Snapdragon ಅಂತ ಅಂದರೆ ಸೊ ಒಂದು ಲಾಯಲಿಟಿ ಫೀನ ಸುಮ್ಮನೆ ಅನಿವಾರ್ಯವಾಗಿ ಪೇ ಮಾಡೋಕೆ ಅನ್ನೋದಕ್ಕೋಸ್ಕರ. ಬಟ್ ಪರ್ಫಾರ್ಮೆನ್ಸ್ ಅಲ್ಲಿ Samsung ಯಾವತ್ತೂ ಯಾರಿಗೂ ಕೂಡ ಮೋಸ ಮಾಡಿಲ್ಲ. ಒಂದು ಕ ತಮ್ಮ ಒಂದು ಯೂಸರ್ಸ್ಗಳಿಗೆ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಕೆಲವರಿಗೆ ತುಂಬ Snapdragon ತುಂಬ ಫೇವರ್ ಆಗಿರೋದ್ರಿಂದ ಕೆಲವರು ಫಾರಿನಿಂದ ಇಂಪೋರ್ಟ್ ಮಾಡಿಕೊಂಡು ಒಂದು ಔಟ್ ಔಟ್ ಕಂಟ್ರಿ ಒಂದು ಪ್ರಾಡಕ್ಟ್ನ ಇಲ್ಲಿ ಕೂಡ ಅನ್ಲಾಕ್ ಮಾಡಿ ಯೂಸ್ ಮಾಡ್ತಾರೆ. ಬಟ್ Exynos processor ಯಾವುದು ಕೂಡ ಕಡಿಮೆ ಇಲ್ಲ, one of the best performance ಕೂಡ ಹೌದು. ಹಾಗೆ ಇನ್ನೊಂದು ಕಾರಣ ಇದೆ ಮೇನ್ ಮೇಜರ್ ಆಗಿ ಏನಕ್ಕೆ Samsung ತನ್ನ ಒಂದು ಪ್ರೋ ಫೋನ್ಸ್ಗಳಲ್ಲಿ Exynos ಯೂಸ್ ಮಾಡ್ಬೇಕಂತಂದರೆ, ಸೊ ಒಂದು Exynos ಪ್ರೊಸೆಸರ್ಗಳನ್ನ ನೀವು ನೋಡ್ಬೋದು. ಕೆಲವೊಂದು ಲೈಕ್ ಎಕ್ಸಾಂಪಲ್ ನಿಮಗೆ ಎಮ್ ಎಮ್ ಸೀರೀಸ್ ಲಾಂಚ್ ಆಯಿತು, M twenty, M thirty, ಹಾಗೆ ಆಫ್ಲೈನಲ್ಲಿ ಬಂದರೆ ನಿಮಗೆ ಎ ತರ್ಟಿ ಅಂತ. ಏನಕ್ಕೆ ಅಂದರೆ ಈ ಮೂರು ಹೇಳ್ತಾ ಏನಂದರೆ ಎ ಫಿಫ್ಟಿನ ನಾವೇ ಹೇಳ್ತೀನಿ. ಸೊ ಈ ಒಂದು ಮೂರು ಫೋನ್ಸ್ಗಳಲ್ಲಿ ಯೂಸ್ ಮಾಡಿರ್ತಕ್ಕಂಥ ಪ್ರೊಸೆಸರ್ ಸೇಮ್ ಆಗುತ್ತೆ. ಏನಕ್ಕೆ ಅಂದರೆ ಆ ಮೂರು ಪ್ರೊಸೆಸರ್ಗಳಲ್ಲೂ ಒಂದೇ ರೀತಿಯ ಸಾಫ್ಟ್ವೇರ್ನ ಆಪ್ಟಿಮೈಸ್ ಮಾಡಿರ್ತಾರೆ. ಸೊ ಯಾವುದೇ ಒಂದು ಸಾಫ್ಟ್ವೇರ್ನ ಎಲ್ಲೇ ಹಾಕಿದ್ರು ಕೂಡ ಮತ್ತೆ ನಿಮ್ಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗೋದು, ಆಪ್ಟಿಮೈಸೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನೂ ಹಲವಾರು ಹಲವಾರು ಮಾಡಲ್ಸ್ಗಳಿಗೆ ಅದೇ ಒಂದೇ ಸಾಫ್ಟ್ವೇರ್ನ ಹಾಕ್ಬೋದು. ಏನಕ್ಕೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಹಾರ್ಡ್ವೇರ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಸಾಫ್ಟ್ವೇರ್ ಆಪ್ಟಿಮೈಸೇಷನ್ ಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಆಗಿ ಈಗ ನೀವು Exynos nine ಸೀರೀಸ್ಗೆ ಬಂದರೆ ಒಂದು ಎ ಫಿಫ್ಟಿ ಏನು ಆಫ್ಲೈನ್ ಲಾಂಚ್ ಆಗಿದೆ ಟ್ವೆಂಟಿ ಟೂ ಚೇಂಜಲ್ಲಿ ಒಂದು ಮಿಡ್ ರೇಂಜ್ ಫೋನ್. ಹಾಗೆ ಲಾಂಚ್ ಆಗಿರ್ತಕ್ಕಂತಹ ಒಂದು ಎಸ್ ಸೀರೀಸ್ ಏನಿದೆ S ten, S ten E ಮತ್ತು ಎಸ್ ಟೆನ್ ಪ್ಲಸ್, ಇದರಲ್ಲೂ ಕೂಡ ನಿಮಗೆ ನೈನ್ ಸೀರೀಸ್ನ ಯೂಸ್ ಮಾಡಲಾಗಿದೆ. ಹಾಗೆ ಮುಂದೆ ಬರ್ತಕ್ಕಂತಹ ನೋಟ್ ಟೆನ್ ಆಗಿರ್ಬೋದು, ಇಲ್ಲ note nine, note ten ten ಆಗಿರ್ಬೋದು, ಇಲ್ಲ ಒಂದು ಫೋಲ್ಡೇಬಲ್ ಫೋನ್ ಏನು ಲಾಂಚ್ ಆಗ್ತಾದೆ Samsung ನ ಒಂದು ಫೋಲ್ಡೇಬಲ್ ಫೋನ್, ಅದರಲ್ಲೂ ಕೂಡ ನಿಮಗೆ ಸೇಮ್ ಪ್ರೊಸೆಸರ್ನ ಯೂಸ್ ಮಾಡಲಾಗುತ್ತೆ. ಒಂದು ಏಯ್ಟ್ ನ್ಯಾನೋಮೀಟರ್ ಚಿಪ್ಸೆಟ್ ಇರ್ತಕ್ಕಂಥ ಒಂದು Exynos nine ಸೀರೀಸ್ನ ಯೂಸ್ ಮಾಡಲಾಗುತ್ತೆ. ಏನಕ್ಕೆ ಅಂದರೆ ಒಂದೇ ಸಾಫ್ಟ್ವೇರಿಂದ ಸೊ ಮತ್ತೆ ಅವರು ಆರ್ ಎನ್ ಡಿಗೆ, ರಿಸರ್ಚ್ ಡೆವಲಪ್ಮೆಂಟ್ಗೆ, ಸಾಫ್ಟ್ವೇರ್ನ ಆಪ್ಟಿಮೈಸ್ ಮಾಡೋದಕ್ಕೆ ಇನ್ವೆಸ್ಟ್ ಮಾಡೋದು ತಪ್ಪುತ್ತೆ. ಸೊ ಹಾಗೆ ಸ್ವಂತ ಒಂದು ಪ್ರೊಸೆಸರ್ ಇದ್ದರೆ ಈ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಆಗೋದಿಲ್ಲ, ಪ್ರಾಫಿಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ Samsung ಒಂದು ಇಂಡಿಯಾದಲ್ಲಿ Exynos ಪ್ರೊಸೆಸರ್ಗಳನ್ನ ಸೇಲ್ ಮಾಡ್ಕೊಂತ ಡಿಸೈಡ್ ಮಾಡ್ತು. ಸೊ ಇದೇ ಒಂದು ಮೇನ್ ಕಾರಣ ಫ್ರೆಂಡ್ಸ್, Snapdragon ಪ್ರೊಸೆಸರ್ಗಳು ಇಂಡಿಯಾದಲ್ಲಿ ಸಿಗದೇ ಇರೋದಕ್ಕೆ ಕಾರಣ. ಇಂಡಿಯಾ ಅಷ್ಟೇ ಅಲ್ಲ, ಮೋಸ್ಟ್ ಆಫ್ ಆಲ್ ಕಂಟ್ರೀಸ್ಗಳಿಗೆ Samsung ತಮ್ಮ Exynos ಪ್ರೊಸೆಸರ್ಗಳನ್ನೇ ಸೇಲ್ ಮಾಡುತ್ತೆ. Exynos ಪ್ರೊಸೆಸರ್ಗಳು ಆಲ್ಮೋಸ್ಟ್ ಆಲ್ ನಿಮಗೆ Qualcomm Snapdragon ಗೆ ಈಕ್ವಲೆಂಟ್ ಇರುತ್ತೆ. ಸೊ ಇದೇ ಒಂದು ಸಿಮಿಲರ್ ರೀಸನ್ನು ನಿಮಗೆ ಎಮ್ ಐನಲ್ಲೂ ಕೂಡ ಸಿಗುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಮ್ ಐನ ಒಂದು ಮೇನ್ ಸೀಕ್ರೆಟ್ ಆಗಿ ಆ ಒಂದು ವಿಡಿಯೋನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ, ಈ ಒಂದು ಎಲ್ಲ ರೀಸನ್ಗಳು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಇನ್ ಕೇಸ್ ಏನಾದರೂ ಡೌಟ್ ಇದೆ, ಇದಕ್ಕಿಂತ ಬೆಟರ್ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಿದೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಗೆ ಕೂಡ ನಾನು ಕೂಡ ಕಲಿಬೋದು ಅದರಿಂದ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹೊಸಬ್ರಾಗಿದ್ದರೆ ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಒಂದು ಅದ್ಭುತವಾದ ವಿಡಿಯೋ ಜೊತೆಗೆ. ಅಲ್ಲಿ ತನಕ ಗುಡ್ ಬೈ.